ದಿನದ ಪ್ರಮುಖ ಸುದ್ದಿಗಳ ನ್ಯೂಸ್ ರೌಂಡ್ ಅಪ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಕೋವಿಡ್ ಹಗರಣಕ್ಕೆ ಸಂಬಂಧಿಸಿದಂತೆ ಸಲ್ಲಿಕೆಯಾಗಿರುವ ನ್ಯಾಯಮೂರ್ತಿ ಜಾನ್ ಮೈಕಲ್ ಕುನ್ಹಾ ಸಮಿತಿ ವರದಿ ಕುತೂಹಲ ಮೂಡಿಸಿದೆ. 2020-2021ನೇ ಸಾಲಿನಲ್ಲಿ ಕೊರೋನಾ ಅವಧಿಯಲ್ಲಿ ನಡೆದಿದೆ ಎನ್ನಲಾಗಿರುವ ಅವ್ಯವಹಾರದ ಕುರಿತಂತೆ ಕುನ್ಹಾ ಸಮಿತಿ ತನಿಖೆ ನಡೆಸಿದೆ. ಮೂಡ ಹಗರಣ ಹಾಗೂ ವಾಲ್ಮೀಕಿ ಹಗರಣಕ್ಕೆ ಪ್ರತ್ಯಸ್ತ್ರದಂತೆ ಇದನ್ನ ಬಿಜೆಪಿ ವಿರುದ್ಧ ಬಳಸಲು ಸರ್ಕಾರ ಸಜ್ಜಾಗಿದೆ. ಒಟ್ಟು 1722 ಪುಟಗಳ ಈ ವರದಿಯನ್ನ 2 ದಿನಗಳ ಹಿಂದೆ ಸಿಎಂ ಸಿದ್ದರಾಮಯ್ಯ ಅವರಿಗೆ ಸಲ್ಲಿಸಲಾಗಿದೆ. ವರದಿಯನ್ನ ಸಿದ್ದರಾಮಯ್ಯ ಅವರು ಗೌಪ್ಯವಾಗಿಟ್ಟಿದ್ದಾರೆ. ಇಂದಿನ ಸಂಪುಟ ಸಭೆಯಲ್ಲಿ ಇದು ಮಂಡನೆಯಾಗಿದೆ. ವಿವರಗಳು ಇನ್ನಷ್ಟೇ ಬರಬೇಕಾಗಿದೆ. ಮೂಲಗಳ ಪ್ರಕಾರ ತಪ್ಪಿತಸ್ಥರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಲು ಸಮಿತಿ ಶಿಫಾರಸು ಮಾಡಿದೆ ಎನ್ನಲಾಗಿದೆ. ಇನ್ನು ಹಗರಣದ ತನಿಖೆ ಕುರಿತಂತೆ ಬಿಜೆಪಿ ನಾಯಕರು ಮಾತನಾಡಿದ್ದಾರೆ. ಸರ್ಕಾರ ಅವರದ್ದೇ ಇದೆ, ತನಿಖೆ ಮಾಡಿ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಿಸಲಿ ಅಂತ ಬಿಜೆಪಿ ನಾಯಕರು ಹೇಳಿದ್ದಾರೆ. ಭದ್ರಾವತಿ ಉಕ್ಕು ಕಾರ್ಖಾನೆ ಪುನಶ್ಚೇತನ ಮಾಡ್ತೀವಿ ಅಂತ ಕೇಂದ್ರ ಉಕ್ಕು ಸಚಿವ ಕುಮಾರಸ್ವಾಮಿ ಹೇಳಿದ್ದಾರೆ. ಕಾರ್ಖಾನೆ ಆಧುನೀಕರಣಕ್ಕೆ 15,000 ಕೋಟಿ ರೂಪಾಯಿ ಬಂಡವಾಳ ಬೇಕಿದೆ. ಇಷ್ಟು ದೊಡ್ಡ ಮೊತ್ತ ಹೊಂದಿಸಲು ಸಮಯ ಬೇಕು. ಅದಕ್ಕಾಗಿ ತಮ್ಮ ಸಚಿವಾಲಯ ಪ್ರಯತ್ನ ಪಡ್ತಿದೆ ಅಂತ HDK ಹೇಳಿಕೆ ನೀಡಿದ್ದಾರೆ. ಇನ್ನು ತಮ್ಮ ಮೇಲಿನ ದ್ವೇಷದಿಂದಾಗಿ ಕುದುರೆಮುಖ ಕಂಪನಿಗೆ ನೀಡಲಾಗಿರುವ ಜಮೀನು ವಿಚಾರದಲ್ಲಿ ಕಾಂಗ್ರೆಸ್ ರಾಜಕೀಯ ಮಾಡ್ತಿದೆ. ಇದರಿಂದ ಕುದುರೆಮುಖ ಕಂಪನಿ ಕಾರ್ಮಿಕರಿಗೆ ತೊಂದರೆ ಆಗ್ತಿದೆ ಅಂತ ಕುಮಾರಸ್ವಾಮಿ ಕಿಡಿಕಾರಿದ್ದಾರೆ. ಅಲ್ಲದೆ ಕೇಂದ್ರದೊಂದಿಗೆ ಸಂಘರ್ಷ ಬೇಡ ಅಂತ ಅವರು ರಾಜ್ಯ ಸರ್ಕಾರಕ್ಕೆ ಸಲಹೆ ನೀಡಿದ್ದಾರೆ. ಇನ್ನು ಬಿಜೆಪಿಯೊಂದಿಗಿನ ಜೆಡಿಎಸ್ ಮೈತ್ರಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲೂ ಮುಂದುವರಿಯಲಿದೆ ಅಂತ HDK ಸ್ಪಷ್ಟಪಡಿಸಿದ್ದಾರೆ. ಇನ್ನು ಎತ್ತಿನಹೊಳೆ ಯೋಜನೆಗೆ ಕೊನೆಗೂ ಕಾಲ ಕೂಡಿ ಬಂದಿದೆ. ಘಟ್ಟದ ನೀರನ್ನ ಬಯಲು ಸೀಮೆಗೆ ಹರಿಸುವ ಈ ಮಹತ್ವಾಕಾಂಕ್ಷಿ ಯೋಜನೆಗೆ ಶುಕ್ರವಾರ ಚಾಲನೆ ಸಿಗಲಿದೆ. ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಸಕಲೇಶಪುರದಲ್ಲಿ ಪ್ರಾಯೋಗಿಕವಾಗಿ ನೀರು ಹರಿಸುವ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಿದ್ದಾರೆ. ಈ ಮೊದಲ ಹಂತದಲ್ಲಿ 1500 ಕ್ಯೂಸೆಕ್ ನೀರು ಚಿತ್ರದುರ್ಗದ ವಾಣಿವಿಲಾಸ ಸಾಗರಕ್ಕೆ ಹರಿಯಲಿದೆ. ಮುಂದಿನ ಹಂತಗಳ ಕಾಮಗಾರಿ 2025ರ ಮಾರ್ಚ್ ವೇಳೆಗೆ ಮುಗಿಯುವ ಸಾಧ್ಯತೆ ಇದೆ. ಕೇರಳ ಚಿತ್ರರಂಗದಲ್ಲಿ ದೊಡ್ಡದಾಗಿ ಸದ್ದು ಮಾಡ್ತಾ ಇರುವ ಹೇಮಾ ವರದಿ ಎಫೆಕ್ಟ್ ರಾಜ್ಯದ ಮೇಲೂ ಆಗ್ತಾ ಇದೆ. ಸ್ಯಾಂಡಲ್ವುಡ್ನಲ್ಲೂ ಕ್ಯಾಸ್ಟಿಂಗ್ ಕೌಚ್ ಆರೋಪ ಕೇಳಿ ಬರ್ತಿದ್ದು, ಸಮಿತಿ ನೇಮಕಕ್ಕೆ ಒತ್ತಡ ಕೇಳಿ ಬಂದಿದೆ. ಫೈರ್ ಸಂಘಟನೆ ಇವತ್ತು ಸಾಹಿತಿ ವಿಜಯ ನೇತೃತ್ವದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡಿ ಮನವಿ ಸಲ್ಲಿಸಿದೆ. ಚಿತ್ರರಂಗದಲ್ಲಿ ಮಹಿಳೆಯರಿಗೆ ಸಮಾನ ಅವಕಾಶ ಸಿಗಬೇಕು, ನಟಿಯರ ಕಲಾವಿದೆಯರ ಮೇಲಿನ ಮಾನಸಿಕ ದೈಹಿಕ ದೌರ್ಜನ್ಯ ನಿಲ್ಲಬೇಕು ಅಂತ ಸಂಘಟನೆ ಮನವಿ ಮಾಡಿದೆ. ಅಲ್ಲದೆ ಮಹಿಳಾ ಕಲಾವಿದರ ಸಮಸ್ಯೆ ಅರಿಯಲು ಕೇರಳದಲ್ಲಿ ನೇಮಿಸಿರುವಂತೆ ಹೇಮಾ ಸಮಿತಿಯ ಮಾದರಿಯಲ್ಲೇ ರಾಜ್ಯದಲ್ಲೂ ನಿವೃತ್ತ ನ್ಯಾಯಾಧೀಶರ ನೇತೃತ್ವದ ಸಮಿತಿ ರಚನೆ ಆಗಬೇಕು ಅಂತ ಫೈರ್ ಟೀಮ್ ಮನವಿ ಮಾಡಿದೆ. ನಟ ಚೇತನ್ ಅಹಿಂಸಾ, ನಟಿಯರಾದ ಶ್ರುತಿ ಹರಿಹರನ್, ನೀತು ಸೇರಿದಂತೆ ಅನೇಕ ಹಿರಿ ಕಿರಿ ಕಲಾವಿದರು ಈ ನಿಯೋಗದಲ್ಲಿದ್ದರು. ಇನ್ನು ಇಂದಿನ ಸಚಿವ ಸಂಪುಟ ಸಭೆಯಲ್ಲಿ ಚಿತ್ರರಂಗದ ಈ ಬೇಡಿಕೆ ಪ್ರಸ್ತಾಪ ಸಾಧ್ಯತೆ ಇಲ್ಲವಾದರೂ ಸಿಎಂ ಬಳಿಕ ಮೌಖಿಕ ಚರ್ಚೆ ನಡೆಯುವ ಸಾಧ್ಯತೆ ಇದೆ ಎನ್ನಲಾಗಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಒಟ್ಟು 10ಕ್ಕೂ ಅಧಿಕ ಫೋಟೋಗಳನ್ನ ಪೊಲೀಸರು ರಿಟ್ರೀವ್ ಮಾಡಿದ್ದಾರೆ. ಕೊಲೆ ನಡೆದ ವೇಳೆ ದರ್ಶನ್ ಸೆಕ್ಯೂರಿಟಿ ಗಾರ್ಡ್ ವಿನಯ್ಗೆ ಕಳಿಸಲಾಗಿದ್ದ ಫೋಟೋಗಳನ್ನ ಆತನ ಮೊಬೈಲ್ನಿಂದ ರಿಟ್ರೀವ್ ಮಾಡಲಾಗಿದೆ. ರಿಟ್ರೀವ್ ಮಾಡಲಾದ ಫೋಟೋಗಳು ದರ್ಶನ್ ಗ್ಯಾಂಗ್ನ ಕರಾಳ ಮುಖವನ್ನ ಬಯಲು ಮಾಡಿದೆ. ಪಟ್ಟಣಗೆರೆ ಶೆಡ್ನಲ್ಲಿ ರೇಣುಕಾಸ್ವಾಮಿ ಅರೆಬೆತ್ತಲೆಯಾಗಿ ಬೇಡಿಕೊಳ್ಳುತ್ತಿರುವ, ಚೀರಾಟ ನಡೆಸಿರುವ ಫೋಟೋಗಳು ಇದರಲ್ಲಿದೆ. ಇನ್ನು ಬಳ್ಳಾರಿ ಜೈಲಿನಲ್ಲಿರುವ ದರ್ಶನ್ರನ್ನ ಅವರ ಪತ್ನಿ ವಿಜಯಲಕ್ಷ್ಮಿ ಭೇಟಿಯಾಗಿದ್ದಾರೆ. ರಾಯಚೂರು ಜಿಲ್ಲೆ ಮಾನ್ವಿಯಲ್ಲಿ ಬಸ್ ಅಪಘಾತಕ್ಕೆ ಇಬ್ಬರು ವಿದ್ಯಾರ್ಥಿಗಳು ಬಲಿಯಾಗಿದ್ದಾರೆ. ಮಾನ್ವಿ ಹೊರವಲಯದಲ್ಲಿ ಈ ದುರ್ಘಟನೆ ಸಂಭವಿಸಿದ್ದು, ಸರ್ಕಾರಿ ಹಾಗೂ ಶಾಲಾ ಬಸ್ಗಳ ನಡುವೆ ಮುಖಾಮುಖಿ ಡಿಕ್ಕಿ ಸಂಭವಿಸಿ ಈ ಅವಘಡ ನಡೆದಿದೆ. ಘಟನೆಯಲ್ಲಿ ನಾಲ್ವರು ವಿದ್ಯಾರ್ಥಿಗಳ ಕಾಲು ಸಂಪೂರ್ಣ ಕಟ್ಟಾಗಿದ್ದು, ಹಲವು ವಿದ್ಯಾರ್ಥಿಗಳು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಅಪಘಾತಕ್ಕೆ ಕಾರಣ ತಿಳಿದು ಬಂದಿಲ್ಲ. ಮಸ್ಕಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ದೇಶದಲ್ಲಿ ನಕ್ಸಲರ ಎನ್ಕೌಂಟರ್ ಮುಂದುವರೆದಿದೆ. ತೆಲಂಗಾಣದ ಭದ್ರಾದ್ರಿ ಕುತಗುಡಂನಲ್ಲಿ 6 ಮಾವೋವಾದಿ ನಕ್ಸಲರನ್ನ ಹೊಡೆದುರುಳಿಸಲಾಗಿದೆ. ಖಚಿತ ಮಾಹಿತಿ ಮೇರೆಗೆ ಭದ್ರತಾ ಪಡೆಗಳು ಈ ಎನ್ಕೌಂಟರ್ ಕಾರ್ಯಾಚರಣೆ ನಡೆಸಿವೆ. ಘಟನೆಯಲ್ಲಿ ಇಬ್ಬರು ಭದ್ರತಾ ಸಿಬ್ಬಂದಿ ಗಾಯಗೊಂಡಿದ್ದಾರೆ. ಗುರುವಾರ ನಸುಕಿನ ಜಾವ ಈ ಎನ್ಕೌಂಟರ್ ನಡೆದಿದೆ. ಮಂಗಳವಾರವಷ್ಟೇ ಛತ್ತೀಸ್ಗಢದ ಬಸ್ತಾರ್ ವಲಯದ ದಾಂತೇವಾಡದಲ್ಲಿ 9 ನಕ್ಸಲರನ್ನ ಎನ್ಕೌಂಟರ್ ಮಾಡಲಾಗಿತ್ತು. ಇದೀಗ ತೆಲಂಗಾಣದಲ್ಲೂ ಆಪರೇಷನ್ ಬಿರುಸು ಪಡೆದಿದೆ. ಛತ್ತೀಸ್ಗಢ ಒಡಿಸ್ಸಾ ಗಡಿಗೆ ಅಂಟಿಕೊಂಡಿರುವ ಭದ್ರಾಚಲಂ, ಖಮ್ಮಂ, ಮಲಸ್ಕಾಜಗಿರಿ ಸೇರಿದಂತೆ ಹಲವು ಭಾಗಗಳಲ್ಲಿ ಸದ್ದಿಲ್ಲದೆ ಕಾರ್ಯಾಚರಣೆ ನಡೆಸಲಾಗ್ತಾ ಇದೆ. ಬ್ರುನೈ ಪ್ರವಾಸದ ಬಳಿಕ ಪ್ರಧಾನಿ ಮೋದಿ ಸಿಂಗಾಪುರ್ಗೆ ಭೇಟಿ ನೀಡಿದ್ದಾರೆ. ಸಿಂಗಾಪುರ ಪ್ರಧಾನಿ ಲಾರೆನ್ಸ್ ವಾಂಗ್ ಆಹ್ವಾನದ ಮೇರೆಗೆ ಈ ಭೇಟಿ ನಡೆದಿದೆ. ಸಿಂಗಾಪುರ ಪಾರ್ಲಿಮೆಂಟ್ ಹೌಸ್ನಲ್ಲಿ ಪ್ರಧಾನಿ ಅವರಿಗೆ ರತ್ನ ಗಂಬಳಿ ಸ್ವಾಗತ ನೀಡಲಾಯಿತು. ಸಂಸತ್ ಭವನ ವೀಕ್ಷಿಸಿದ ಪಿಎಂ ಮೋದಿ ಸಂದರ್ಶಕರ ಪುಸ್ತಕದಲ್ಲಿ ತಮ್ಮ ಹಸ್ತಾಕ್ಷರ ಹಾಕಿದ್ರು. ದ್ವಿಪಕ್ಷೀಯ ಸಂಬಂಧ ಬಲವರ್ಧನೆ, ವ್ಯೂಹಾತ್ಮಕ ಪಾಲುದಾರಿಕೆ, ವ್ಯಾಪಾರ ಹಾಗೂ ಹೂಡಿಕೆ ವಿಚಾರವಾಗಿ ಮಾತುಕತೆ ನಡೆಯಿತು. ಮಾತುಕತೆ ವೇಳೆ ಭಾರತದ ಆರ್ಥಿಕ ಅಭಿವೃದ್ಧಿಯಲ್ಲಿ ಸಿಂಗಾಪುರದ ಪಾತ್ರವನ್ನ ಮೋದಿ ಪ್ರಸ್ತಾಪಿಸಿದ್ರು. ಸಿಂಗಾಪುರ ಇಲ್ಲಿವರೆಗೆ ಭಾರತದಲ್ಲಿ 160 ಬಿಲಿಯನ್ US ಡಾಲರ್ನಷ್ಟು ಹೂಡಿಕೆ ಮಾಡಿದೆ. ಇದು ಮುಂದಿನ ದಿನಗಳಲ್ಲಿ ಮತ್ತಷ್ಟು ಏರಿಕೆ ಕಾಣುವಂತಾಗ್ಲಿ ಅಂತ ಪ್ರಧಾನಿ ಭರವಸೆ ವ್ಯಕ್ತಪಡಿಸಿದ್ರು.
ಇನ್ನು ಡಿಜಿಟಲ್ ತಂತ್ರಜ್ಞಾನ, ಸೆಮಿಕಂಡಕ್ಟರ್, ಕೌಶಲ್ಯಾಭಿವೃದ್ಧಿ ಹಾಗೂ ಆರೋಗ್ಯ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ 4 ಒಪ್ಪಂದಕ್ಕೆ ಸಹಿ ಹಾಕಲಾಗಿದೆ. ಇದೇ ವೇಳೆ ಪಿಎಂ ಮೋದಿ ಸಿಂಗಾಪುರದ ಪ್ರಧಾನಿ ಲಾರೆನ್ಸ್ ಅವರನ್ನ ಭಾರತಕ್ಕೆ ಆಹ್ವಾನಿಸಿದ್ರು. ಇನ್ನು 2 ದಿನಗಳ ಭೇಟಿ ವೇಳೆ ಮೋದಿ ಸಿಂಗಾಪುರದ ರಾಷ್ಟ್ರಪತಿ ಥರ್ಮನ್ ಷಣ್ಮುಗರತ್ನಂ ಅವರನ್ನ ಭೇಟಿಯಾಗಿದ್ದಾರೆ. ಬಳಿಕ ತಮ್ಮ ಗೌರವಾರ್ಥ ಲಾರೆನ್ಸ್ ಸಂಪುಟ ಸದಸ್ಯರು ಏರ್ಪಡಿಸಿರುವ ಅದ್ದೂರಿ ಔತಣ ಕೂಟದಲ್ಲೂ ಕೂಡ ಮೋದಿ ಭಾಗಿಯಾಗಲಿದ್ದಾರೆ. ಇದಲ್ಲದೆ ಸಿಂಗಾಪುರದ ಉದ್ಯಮಿಗಳೊಂದಿಗೂ ಕೂಡ ಸಂವಾದ ನಡೆಸಲಿದ್ದಾರೆ. ಇನ್ನು ಸಿಂಗಾಪುರದಲ್ಲಿ ಶೀಘ್ರದಲ್ಲೇ ಸಂತ ತಿರುವಳ್ಳುವರ್ ಸಾಂಸ್ಕೃತಿಕ ಕೇಂದ್ರ ಉದ್ಘಾಟನೆಯಾಗಲಿದೆ. ಒಟ್ಟಲ್ಲಿ ಮೋದಿ ಸಿಂಗಾಪುರ ಭೇಟಿಯಿಂದಾಗಿ ಆಕ್ಟ್ ಈಸ್ಟ್ ಪಾಲಿಸಿಗೆ ಹೆಚ್ಚಿನ ಬೂಸ್ಟ್ ಸಿಗಲಿದೆ ಎನ್ನಲಾಗಿದೆ. ಉಕ್ರೇನ್ನೊಂದಿಗೆ ಯುದ್ಧ ನಿಲ್ಲಿಸಿ ಶಾಂತಿ ಮಾತುಕತೆ ನಡೆಸಲು ರಷ್ಯಾ ಮುಂದಾಗಿದೆ. ಈ ಕುರಿತು ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ತಮ್ಮ ಮನದಿಂಗಿತ ತಿಳಿಸಿದ್ದಾರೆ. ಶಾಂತಿ ಮಾತುಕತೆಗೆ ರಷ್ಯಾ ಸಿದ್ಧವಿದೆ, ಆದರೆ ಇಸ್ತಾಂಬುಲ್ ಶಾಂತಿ ಒಪ್ಪಂದದ ಕರಡು ಆಧಾರದ ಮೇಲೆ ಮಾತುಕತೆ ನಡೆಯಬೇಕು ಅಂತ ರಷ್ಯಾ ಆಗ್ರಹಿಸಿದೆ. ಅಲ್ಲದೆ ಭಾರತ, ಚೀನಾ ಹಾಗೂ ಬ್ರೆಜಿಲ್ ದೇಶಗಳು ಶಾಂತಿ ಮಾತುಕತೆಯ ಮಧ್ಯಸ್ಥಿಕೆ ವಹಿಸಬೇಕು ಅಂತ ಪುಟಿನ್ ಮನವಿ ಮಾಡಿದ್ದಾರೆ ಎಂದು ಅಂತಾರಾಷ್ಟ್ರೀಯ ಮಾಧ್ಯಮಗಳು ವರದಿ ಮಾಡಿವೆ. ಪೋಕರ್ ಹಾಗೂ ರಮ್ಮಿ ಆನ್ಲೈನ್ ಆಟಗಳು ಕೌಶಲ್ಯ ವರ್ಧಿಸುವ ಆಟಗಳು ಅಂತ ಅಲಹಾಬಾದ್ ಹೈಕೋರ್ಟ್ ಹೇಳಿದೆ. ಆನ್ಲೈನ್ ಗ್ಯಾಂಬ್ಲಿಂಗ್ ಆಟಗಳ ಕುರಿತಾದ ಪ್ರಕರಣದ ವಿಚಾರಣೆ ವೇಳೆ ಘನ ನ್ಯಾಯಾಲಯ ಈ ಸ್ಪಷ್ಟನೆಯನ್ನ ನೀಡಿದೆ. ಪೋಕರ್ ಹಾಗೂ ರಮ್ಮಿ ಕೌಶಲ್ಯದ ಆಟಗಳು, ಇವು ಗ್ಯಾಂಬ್ಲಿಂಗ್ ಅಲ್ಲ, ಹೀಗಾಗಿ ಇವುಗಳನ್ನ ನಿರ್ಬಂಧಿಸೋದಕ್ಕಾಗೋದಿಲ್ಲ ಅಂತ ಕೋರ್ಟ್ ಹೇಳಿದೆ. ಜಸ್ಟಿಸ್ ಶೇಖರ್ ಸರಾಫ್ ಹಾಗೂ ಜಸ್ಟಿಸ್ ಮಾಂಜೀವ್ ಶುಕ್ಲಾ ನೇತೃತ್ವದ ವಿಭಾಗೀಯ ಪೀಠ ಈ ಆದೇಶವನ್ನ ನೀಡಿದೆ. ಈ ಹಿಂದೆ ಮದ್ರಾಸ್ ಹೈಕೋರ್ಟ್ ಸಹ ಇದನ್ನೇ ಹೇಳಿತ್ತು. ಇಂದಿನ ಆನ್ಲೈನ್ ಯುಗದಲ್ಲಿ ಬಳಕೆದಾರರ ವೈಯಕ್ತಿಕ ಡಾಟಾ ಅನ್ನೋದು ಮಾರುಕಟ್ಟೆಯಲ್ಲಿ ಸೇಲ್ಗಿಟ್ಟ ತರಕಾರಿಯಂತಾಗಿದೆ. ಯಾರು ಬೇಕಾದ್ರೂ ಎಲ್ಲಿ ಬೇಕಾದ್ರೂ ಅದನ್ನ ಸಲೀಸಾಗಿ ಪಡಿಬಹುದು. ಅಷ್ಟರ ಮಟ್ಟಿಗೆ ನಮ್ಮ ಇಂಟರ್ನೆಟ್ ಬಳಕೆದಾರರ ದತ್ತಾಂಶ ಹರಾಜಾಗಿದೆ. ಗೂಗಲ್ ಸೇರಿದಂತೆ ಬಹುತೇಕ ಆ್ಯಪ್ಗಳು ತಾವು ಮೊಬೈಲ್ ಬಳಕೆದಾರರ ದತ್ತಾಂಶ ಸಂಗ್ರಹಿಸೋದಿಲ್ಲ ಅಂತ ಹೇಳುತ್ತವೆ. ಆದರೆ ವಸ್ತುಸ್ಥಿತಿ ಮಾತ್ರ ಬೇರೆನೇ ಇದೆ. ಇಲ್ಲಿವರೆಗೆ ಕೇವಲ ಸರ್ಚ್ ಇಂಜಿನ್ನಲ್ಲಿ ಹುಡುಕಾಡಿದ ಸರ್ಚ್ ಹಿಸ್ಟ್ರಿ, ಆ್ಯಪ್ಗಳಲ್ಲಿ ನಾವು ನೋಡಿದ, ಟೈಪಿಸಿದ ವಿಷಯ, ವಸ್ತುಗಳ ಮೇಲೆ ಜಾಹೀರಾತುಗಳು ಪದೇ ಪದೇ ನಮ್ಮ ಮೊಬೈಲ್ ಸ್ಕ್ರೀನ್ಗೆ ಬರ್ತಾ ಇದ್ವು. ಆದರೆ ಇದೀಗ ನೀವು ಕರೆಯಲ್ಲಿ ಮಾತನಾಡುವ ಬ್ರ್ಯಾಂಡ್ ವಿಷಯಗಳು ಸಹ ಕಾಣಿಸಿಕೊಳ್ತಿವೆ. ಅಂದ್ರೆ ಈಗ ನಿಮ್ಮ ಕರೆಯನ್ನ ಸಹ ಕದ್ದು ಕೇಳಲಾಗ್ತಿದ್ಯಂತೆ. ಇಂಥದೊಂದು ಅಚ್ಚರಿಯ ವಿಚಾರವನ್ನ ಖುದ್ದು ಆನ್ಲೈನ್ ಗ್ರಾಹಕ ಸಂಸ್ಥೆಯೊಂದು ಬಹಿರಂಗಪಡಿಸಿದೆ. ಅಂದಹಾಗೆ ಬಳಕೆದಾರರ ಮಾಹಿತಿ ಸಂಗ್ರಹಿಸಲು ಮೊಬೈಲ್ನ ಮೈಕ್ರೋಫೋನ್ ಅನ್ನ ಬಳಕೆ ಮಾಡಲಾಗ್ತಾ ಇದೆಯಂತೆ. ಕಳ್ಳಗಿವಿ ಮೂಲಕ ನಿಮ್ಮ ಸಂಭಾಷಣೆಯನ್ನ ಸಂಗ್ರಹಿಸಿಕೊಳ್ಳಲಾಗ್ತಿದೆಯಂತೆ. ಬಳಿಕ ಫೋನ್ನಲ್ಲಿ ಏನ್ ಮಾತನಾಡ್ತಿದ್ದೀರಿ ಎಂಬುದನ್ನ ಆಲಿಸಿ ಅದಕ್ಕೆ ಅನುಗುಣವಾಗಿ ಜಾಹೀರಾತು ಒದಗಿಸುತ್ತೆ ಅಂತ ಖಾಸಗಿ ಸಂಸ್ಥೆಯೊಂದು ಆರೋಪಿಸಿದೆ. ಆಕ್ಟಿವ್ ಲಿಸ್ನಿಂಗ್ ಸಾಫ್ಟ್ವೇರ್ ಬಳಸಿ ದತ್ತಾಂಶ ಕದಿಯಲಾಗ್ತಾ ಇದೆಯಂತೆ. ಅಲ್ಲದೆ ಎಐ ತಂತ್ರಜ್ಞಾನವನ್ನ ಸಹ ಈ ಕೃತ್ಯಕ್ಕೆ ಬಳಸಲಾಗ್ತಿದೆ ಎನ್ನಲಾಗ್ತಿದೆ. ಅಮೆರಿಕಾದಲ್ಲಿ ಶಾಲಾ ಶೂಟೌಟ್ ಪ್ರಕರಣಗಳು ದಿನೇ ದಿನೇ ಹೆಚ್ಚಾಗ್ತಾ ಇದೆ. ವಿದ್ಯಾರ್ಜನೆಯ ಕೇಂದ್ರವಾಗಬೇಕಿದ್ದ ಸ್ಕೂಲ್ಗಳು ಕ್ರೈಮ್ಗೆ ವೇದಿಕೆ ಆಗ್ತಾ ಇವೆ. ಇದೀಗ ಜಾರ್ಜಿಯಾದ ವಿಂಡರ್ ನಗರದಲ್ಲಿ ಗುಂಡಿನ ಸದ್ದು ಕೇಳಿ ಬಂದಿದೆ. ಇಲ್ಲಿನ ಅಪಲಾಚಿ ಹೈಸ್ಕೂಲ್ನಲ್ಲಿ ಶಾಲಾ ವಿದ್ಯಾರ್ಥಿಯೊಬ್ಬ ಮನ ಬಂದಂತೆ ತನ್ನ ಸಹಪಾಠಿಗಳ ಮೇಲೆ ಗುಂಡಿನ ದಾಳಿ ನಡೆಸಿದ್ದಾನೆ. ಮಾನಸಿಕ ಸ್ಥೀಮಿತ ಕಳೆದುಕೊಂಡವನಂತೆ ವರ್ತಿಸಿರುವ ವಿದ್ಯಾರ್ಥಿ ಮನ ಬಂದಂತೆ ಗುಂಡು ಹಾರಿಸಿದ್ದಾನೆ. ಘಟನೆಯಲ್ಲಿ ಇಬ್ಬರು ವಿದ್ಯಾರ್ಥಿಗಳು ಹಾಗೂ ಇಬ್ಬರು ಶಿಕ್ಷಕರು ಸಾವನ್ನಪ್ಪಿದ್ದಾರೆ. 9 ವಿದ್ಯಾರ್ಥಿಗಳು ಮಾರಣಾಂತಿಕವಾಗಿ ಗಾಯಗೊಂಡಿದ್ದಾರೆ. ಈ ಶೂಟೌಟ್ ನಡೆಸಿದ ವಿದ್ಯಾರ್ಥಿ 14 ವರ್ಷ ವಯಸ್ಸಿನವನಾಗಿದ್ದಾನೆ. ಕಳೆದ 8 ತಿಂಗಳಲ್ಲಿ ಅಂದರೆ ಜನವರಿ 2024ರಿಂದ ಇಲ್ಲಿವರೆಗೆ ಬರೋಬ್ಬರಿ 30 ಸಾಮೂಹಿಕ ಶೂಟೌಟ್ ಪ್ರಕರಣಗಳು ಅಮೆರಿಕದಲ್ಲಿ ನಡೆದಿವೆ. ಈ ದುರ್ಘಟನೆಗಳಲ್ಲಿ ಸುಮಾರು 131 ಮಂದಿ ಹತರಾಗಿದ್ದಾರೆ. ಶಾಲಾ ಮಕ್ಕಳಲ್ಲಿ ಕ್ರೌರ್ಯ ಹೆಚ್ಚಾಗುತ್ತಿರುವುದು ಪೋಷಕರಲ್ಲಿ ಆತಂಕ ಉಂಟು ಮಾಡಿದೆ. ಇನ್ನು ಅಮೆರಿಕ ಕಾನೂನಿನ ಪ್ರಕಾರ ಪಿಸ್ತೂಲ್, ಗನ್ಗಳನ್ನ ನಾಗರಿಕರು ಮನೆಯಲ್ಲಿ ಇರಿಸಿಕೊಳ್ಳಲು ಅನುಮತಿ ಇದೆ. ಬಹುಶಃ ಈ ಉದಾರವಾದಿ ನಿಯಮಗಳೇ ಈ ಕ್ರೈಮ್ ಹೆಚ್ಚಲು ಆಸ್ಪದ ನೀಡಿದೆ ಎನ್ನಲಾಗ್ತಿದೆ. ಬಾಹ್ಯಾಕಾಶ ಸಾಧನೆಯಲ್ಲಿ ವಿಶ್ವ ಮತ್ತೊಂದು ಮೈಲುಗಲ್ಲು ನೆಟ್ಟಿದೆ. ಅತ್ಯಂತ ನಿರ್ಲಕ್ಷಿತ ಗ್ರಹವೆಂದೇ ಕರೆಯಲ್ಪಟ್ಟಿದ್ದ ಬುಧನ ಅಧ್ಯಯನದಲ್ಲಿ ಬಾಹ್ಯಾಕಾಶ ವಿಜ್ಞಾನಿಗಳು ಯಶಸ್ವಿಯಾಗಿ ಹೆಜ್ಜೆ ಹಾಕ್ತಾ ಇದ್ದಾರೆ. ಯುರೋಪಿಯನ್ ಯೂನಿಯನ್ ಹಾಗೂ ಜಪಾನ್ ಜಂಟಿಯಾಗಿ ಹಾರಿಬಿಟ್ಟಿದ್ದ ಬೆಪಿಕೋ ಲಂಬೋ ಮಿಷನ್ ಬುಧನ ಅಂತಿಮ ಕಕ್ಷೆಗೆ ಹತ್ತಿರವೇ ಯಶಸ್ವಿ ಹಾರಾಟ ನಡೆಸಿದೆ. ಅತ್ಯಂತ ನಿರ್ಣಾಯಕ ಘಟ್ಟದಲ್ಲಿ ನೌಕೆಯ ಎಲ್ಲ ವ್ಯವಸ್ಥೆಗಳು ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸಿದವು ಅಂತ ಮಿಷನ್ ನಿಯಂತ್ರಕರು ಹೇಳಿದ್ದಾರೆ. ಅಂದಹಾಗೆ ಬೆಪಿ ಕೊಲಂಬೋ ನೌಕೆ ಬುಧನ ಕುಳಿ ಮೇಲ್ಮೈನಿಂದ ಕೇವಲ 165 ಕಿಲೋಮೀಟರ್ ದೂರದಲ್ಲಿ ಹಾದು ಹೋಗಲಿದೆ. ಹೀಗಾಗಿ ಇದೇ ಮೊದಲ ಬಾರಿಗೆ ಬುಧನ ದಕ್ಷಿಣ ಧ್ರುವದ ಮೊದಲ ನೋಟ ಜಗತ್ತಿಗೆ ಸಿಗಲಿದೆ. ಅಂದ ಹಾಗೆ 2025ರ ವೇಳೆಗೆ ಬೆಪಿ ಮತ್ತು ಮಿಯೋ ನೌಕೆಗಳು ಬುಧನ ಮೇಲ್ಮೈ ಮೇಲೆ ಇಳಿಯಲಿವೆ. ಅಪಾರ ತಾಪಮಾನದ ಮಧ್ಯೆಯೂ ಈ ಎರಡು ಪುಟ್ಟ ನೌಕೆಗಳು ಯಶಸ್ವಿಯಾಗಿ ಕಾರ್ಯಾಚರಣೆ ನಡೆಸುವ ಕ್ಷಮತೆ ಹೊಂದಿವೆ. ಬುಧ ಅಧ್ಯಯನದ ಈ ಯೋಜನೆ 2018ರಲ್ಲಿ ಆರಂಭ ಕಂಡಿತ್ತು. ಯುರೋಪಿಯನ್ ಯೂನಿಯನ್ ಹಾಗೂ ಜಪಾನ್ ಜಂಟಿಯಾಗಿ ಈ ಮಿಷನ್ ಅನ್ನ ಹಮ್ಮಿಕೊಂಡಿವೆ. ಇವಿಷ್ಟು ಇಂದಿನ ರೌಂಡ್ ಅಪ್ ಸುದ್ದಿಗಳು. ನಾಳೆ ಮತ್ತಷ್ಟು ಸುದ್ದಿಗಳೊಂದಿಗೆ ಬರ್ತೀವಿ. ಅಲ್ಲಿವರೆಗೂ ನಮಸ್ಕಾರ.